ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಕರ್ನಾಟಕ ಮಾರ್ಕೆಟೆಯ ಶೇಂಗಾ ಮತ್ತು ಕೊಬ್ಬರಿ ಯಾವ ರೇಟು ನಡೆದಿದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲಾಗಿ ನಾವು ಕೊಬ್ಬರಿ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ಅರಸೀಕೆರೆ ಮಾರ್ಕೆಟಲ್ಲಿ ಇತರೆ ಕೊಬ್ಬರಿ ಬಂದು 555 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 10,100, ಮಧ್ಯಸ್ಥ ಬೆಲೆ 7,000. ಕೊಬ್ಬರಿ ಹೆಚ್ಚಿನ ಬೆಲೆ 14,000 ರೂಪಾಯಿ ಇದೆ. ಇನ್ನು ಮಿಲ್ಲಿಂಗ್ ಕೊಬ್ಬರಿ ವೆರೈಟಿ ಬಂದು 11,800 ರೂಪಾಯಿ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 6,100. ತಿಪಟೂರು ಮಾರ್ಕೆಟೆಯಲ್ಲಿ ಕೊಬ್ಬರಿ 4,029 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 14,700, ಮಧ್ಯಸ್ಥ ಬೆಲೆ 14,626. ದಾವಣಗೆರೆ ಮಾರ್ಕೆಟಲ್ಲಿ ಕೊಬ್ಬರಿ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 9,000. ಮಧುಗಿರಿ ಮಾರ್ಕೆಟಲ್ಲಿ ಕೊಬ್ಬರಿ 11,000 ರೂಪಾಯಿ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 10,500. ಶೇಂಗಾ ಬೆಲೆಗಳ ವಿವರಣೆ. ಗದಗ ಮಾರ್ಕೆಟಲ್ಲಿ ನಿನ್ನೆ ಶೇಂಗಾ ಹೆಚ್ಚಿನ ಬೆಲೆ 7,010, ಮಧ್ಯಸ್ಥ ಬೆಲೆ 5,261. ಚಿಕ್ಕಬಳ್ಳಾಪುರ ಮಾರ್ಕೆಟಲ್ಲಿ 6,000 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 5,500. ಚಳ್ಳಕೆರೆ ಮಾರ್ಕೆಟಲ್ಲಿ ಶೇಂಗಾ 2,356 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 7,262, ಮಧ್ಯಸ್ಥ ಬೆಲೆ 5,065. ದಾವಣಗೆರೆ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ 5,010, ಮಧ್ಯಸ್ಥ ಬೆಲೆ 3,724. ಬಳ್ಳಾರಿ ಮಾರ್ಕೆಟಲ್ಲಿ 2,100 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 6,770, ಮಧ್ಯಸ್ಥ ಬೆಲೆ 5,407. ರಾಣೆಬೆನ್ನೂರು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ 5,829, ಮಧ್ಯಸ್ಥ ಬೆಲೆ 5,799. ರಾಯಚೂರು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ 5,219, ಮಧ್ಯಸ್ಥ ಬೆಲೆ 4,469. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಶೇಂಗಾ ಹೆಚ್ಚಿನ ಬೆಲೆ 4,869, ಮಧ್ಯಸ್ಥ ಬೆಲೆ 4,089. ಸವಣೂರು ಮಾರ್ಕೆಟಲ್ಲಿ ಶೇಂಗಾ ಹೆಚ್ಚಿನ ಬೆಲೆ 6,521, ಮಧ್ಯಸ್ಥ ಬೆಲೆ 5,048. ಅತ್ಯಧಿಕವಾಗಿ ಚಳ್ಳಕೆರೆ ಮಾರುಕಟ್ಟೆಯಲ್ಲಿ 7,262 ಶೇಂಗಾ ಗರಿಷ್ಠ ಬೆಲೆ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಶೇಂಗಾ ಮತ್ತು ಕೊಬ್ಬರಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.